ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರು ಕೂಡ ನಮಸ್ಕಾರ. ಈಗ ನಾವು ಪ್ರತಿ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಅದೇ ಪ್ರಕಾರ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರತಿಯೊಂದು ರಾಶಿಯವರೆಗೂ ಕೂಡ ಗ್ರಹಗಳ ಒಂದು ಬದಲಾವಣೆ ಬಗ್ಗೆ ಟೆನ್ಷನ್ ಇದ್ದೇ ಇರುತ್ತೆ. ಯಾಕೆಂತಂದರೆ ನಮ್ಮ ಭೂಮಿ ಯಾವ ರೀತಿ ತಿರುಗತ್ತೆಯೋ ಆ ರೀತಿ ಗ್ರಹಗಳ ಕೂಡ ಒಂದು ಸ್ಥಾನದಲ್ಲಿ ಗತಿಸ್ತಾ ಇರುತ್ತೆ, ಸಂಚರಿಸ್ತಾ ಇರುತ್ತೆ. ಹಾಗಾಗಿ ಆ ಗ್ರಹ ಗತಿಗಳಿಂದ ಆಗುವಂತಹ ಬಲಾಬಲಗಳೇನು ಅನ್ನುವಂಥದ್ದನ್ನು ಮುಖ್ಯವಾಗಿ ಮಿಥುನ ರಾಶಿಯವರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ರೀತಿ ಇರುತ್ತೆ ಅಂತ ನಾವು ನೋಡಿದ್ರೆ, ನೋಡಿ, ಸೆಪ್ಟೆಂಬರ್ ತಿಂಗಳು ಅಂದ ತಕ್ಷಣ ಎಲ್ರಿಗೂ ಏನೋ ಒಂದು ಖುಷಿ ಇದೆಯಲ್ಲ, ಏನದು ಖುಷಿ ಅಂತಂದರೆ ಗೌರಿ ಗಣೇಶ ಹಬ್ಬದ ವಿಶೇಷ. ನೋಡಿ, ಗಣಪತಿ ಹಬ್ಬಕ್ಕೆ ಚಿಕ್ಕ ಚಿಕ್ಕ ಹುಡುಗರಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ತುಂಬ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡುವಂತಹ ಪದ್ಧತಿ ತುಂಬ ಸುಂದರವಾಗಿರುತ್ತೆ, ಸಂತೋಷಮಯವಾಗಿರುತ್ತೆ. ಸುಮಂಗಲಿಯರು ಸಹ ಈ ಒಂದು ಗೌರಿ ಹಬ್ಬದ ಒಂದು ಆಚರಣೆಯನ್ನು ಮನೆಗೆ ಬಂದಿರತಕ್ಕಂತಹ ಗೌರಿ ದೇವಿ, ಆ ಒಂದು ಗೌರಿ ದೇವಿಯ ಒಂದು ಆಚರಣೆ ತುಂಬ ಶಾಸ್ತ್ರಬದ್ಧವಾಗಿ ಮಾಡ್ತಾ ಇರ್ತಕ್ಕಂಥದ್ದು ನೋಡ್ತೀವಿ. ಈಗ ನಾವು ಮಿಥುನ ರಾಶಿಯವರಿಗೆ ಯಾವ ರೀತಿ ಇರುತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ ಅಂತ ನೋಡಿದ್ರೆ, ನೋಡಿ, ನಿಮ್ಮ ರಾಶಿಯಲ್ಲೇ ಕುಜ ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷ. ನಿಮ್ಮ ರಾಶಾಧಿಪತಿ ಬುಧ ಮೂರನೇ ಮನೆ ಸಂಚಾರ. ಹಾಗಾಗಿ ನಿಮ್ಮ ಪ್ರಯತ್ನಕಾರಿ ವಿಚಾರ, ವೈಯಕ್ತಿಕ ಅಭಿವೃದ್ಧಿ ವಿಚಾರ, ಇಂಡಿವಿಜುವಲ್ ಸ್ವಲ್ಪ ಸ್ಟ್ರೆಂತ್ ಬರುವಂತಹದ್ದು, ಬಿಸ್ನೆಸ್ಸು ವ್ಯವಹಾರಗಳನ್ನ ಮಾಡುವಂತಹ ಒಂದು ಪ್ರಯತ್ನ ವಿಶೇಷವಾಗಿ ಸಕ್ಸಸ್ ಸಿಗತ್ತೆ. ಜೊತೆಗೆ ಸರ್ಕಾರಿ ಸಮಸ್ಯೆಯಲ್ಲಿರ್ತಕ್ಕಂಥ ಸಮಸ್ಯೆಗಳು ಏನೇನಿದೆ ಆ ಒಂದು ಪತ್ರಗಳಾಗಿರ್ಬೋದು, ಆ ಒಂದು ಪತ್ರಗಳ ವಿಚಾರದಲ್ಲಿ ಕೆಲಸ ಕಾರ್ಯಗಳಿರ್ಬೋದು, ಆ ಒಂದು ಪ್ರಯತ್ನಗಳು ಸಕ್ಸಸ್ ಸಿಗತ್ತೆ. ಹಣಕಾಸಿನ ವಿಚಾರ ಮತ್ತು ಪ್ರಯತ್ನಕಾರಿ ವಿಚಾರ ಇವೆರಡೂ ಸಹ ಒಂದು ಒಳ್ಳೆಯ ಉತ್ತಮ ಫಲ ಸಿಗತ್ತೆ. 24ರ ನಂತರ ಬುಧ ಕನ್ಯಾ ರಾಶಿಗೆ ಪ್ರವೇಶ ಮಾಡ್ತಾನೆ. ನೋಡಿ, ಕನ್ಯಾ ರಾಶಿಗೆ ಬುಧ ಸಂಚಾರ ಮಾಡೋದ್ರಿಂದ ನೋಡಿ, ಕನ್ಯಾ ರಾಶಿ ಅಧಿಪತಿ ಯಾರು? ಬುಧ. ಹಾಗಾಗಿ ನಿಮ್ಮ ರಾಶಾಧಿಪತಿ, ಮಿಥುನ ರಾಶಿಗೆ ಅಧಿಪತಿ, ಕನ್ಯಾ ರಾಶಿಗೆ ಅಧಿಪತಿ ಬುಧ ಆಗಿರೋದ್ರಿಂದ ನಿಮ್ಮ ಮನೆ ಕಡೆ ವಿಶೇಷವಾದಂತಹ ಅಭಿವೃದ್ಧಿ. ಏನಪ್ಪ ಅಂತಂದರೆ ನೋಡಿ, ಮನೆ ಕಟ್ಟುವಂತಹದ್ದು ಅಥವಾ ಸೈಟ್ ತಗೊಳ್ಳುವಂತಹದ್ದು, ಬಿಲ್ಡಿಂಗ್ ವಿಚಾರದಲ್ಲಿ ಅಥವಾ ತಗೊಳ್ಳೋಣ ಅಂತ ಪ್ರಯತ್ನ ಮಾಡುವಂಥದ್ದು, ಈ ಒಂದು ವಿಚಾರಗಳು ಸಕ್ಸಸ್ ಸಿಗುವಂತಹದ್ದು. ಜೊತೆಗೆ ಬಿಸ್ನೆಸ್ ಮಾಡುವಂಥ ಪ್ರಯತ್ನಗಳು ಕೂಡ ನಡೆಯುತ್ತೆ. ಆದರೆ ಇನ್ನೊಂದು ಜಾಗೃತಿಯನ್ನು ವಹಿಸ್ಬೇಕು. ಏನಪ್ಪ ಅಂತಂದರೆ 18ನೇ ತಾರೀಕುವರೆಗೂ ಶುಕ್ರ ಇಲ್ಲಿ ನೀಚ ಸ್ಥಿತಿ ಇರೋದ್ರಿಂದ ಸ್ವಲ್ಪ ಮನೆ ಕಡೆ ಸ್ವಲ್ಪ ಧನನಷ್ಟ ಆಗುವಂತಹ ಒಂದು ವೈಪರೀತ್ಯ ಇದೆ. ಹಾಗಾಗಿ ನೋಡಿ, ಇಲ್ಲಿ ಬುಧ ಚೆನ್ನಾಗಿರ್ತಾನೆ, ಉಚ್ಚ ಸ್ಥಾನ, ಉಚ್ಚ ಸ್ಥಿತಿ 24ನೇ ತಾರೀಕುವರೆಗೂ ಕೂಡ.
ಸೊ ಆದರೆ ಶುಕ್ರ ನೀಚ ಸ್ಥಿತಿ ಇರೋದ್ರಿಂದ ಸ್ವಲ್ಪ ವೈಪರೀತ್ಯಗಳು, ಮನೆ ಕಡೆ ದನ ಅಂದರೆ ದುಡ್ಡು, ವ್ಯವಹಾರ ಈ ವಿಚಾರಗಳಲ್ಲಿ ಸ್ವಲ್ಪ ವೈಪರೀತ್ಯಗಳು ಬರುವಂಥದ್ದು, ಅಥವಾ ಗೋಲ್ಡ್ ಕಳೆದೋಗುವಂತಹದ್ದು, ಚಿನ್ನಾಭರಣಗಳ ವಿಚಾರ ಪಡೆಯುವಾಗ ವ್ಯವಹಾರ ಮಾಡುವಾಗ ಏನಾದರೂ ವೈಪರೀತ್ಯಗಳಾಗುವಂತಹದ್ದು, ಐಶ್ವರ್ಯ ಯೋಗಕಾರಗಳೆಲ್ಲ ಕೂಡ ಕಳ್ಕೊಳ್ಳುವಂತಹ ಸ್ಥಿತಿ ಮನೆ ಕಡೆ ವಿಶೇಷವಾಗಿ ನಡೆಯುವಂತಹದ್ದು ಮಿಥುನ ರಾಶಿಯವರಿಗಿದೆ. 18ನೇ ತಾರೀಕುವರೆಗೂ ಈ ವೈಪರೀತ್ಯದಿಂದ ಸ್ವಲ್ಪ ಜಾಗೃತೆ ವಹಿಸಿ. ಬುಧನ್ ಚೆನ್ನಾಗಿದ್ದಾನೆ, ಆದರೆ ಶುಕ್ರ ಸರಿಯಿಲ್ಲ. ಅದಕ್ಕೆ ಶುಕ್ರಗ್ರಹಕ್ಕೆ ಆದಿದೇವತೆಯಾದಂತಹ ಮಹಾಲಕ್ಷ್ಮಿಯ ಒಂದು ಆರಾಧನೆಯನ್ನು 6 ದಿನಗಳ ಕಾಲ ತುಪ್ಪದ ದೀಪವನ್ನು ದೇವಿ ಹತ್ರ ಬೆಳಗಿಸೋದ್ರಿಂದ, ತುಪ್ಪದ ಪ್ರಸಾದಗಳನ್ನ ನೈವೇದ್ಯವಾಗಿ ಅರ್ಪಿಸೋದ್ರಿಂದ ಶುಕ್ರ ಬಲ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಶುಕ್ರ ಬಲ ಪ್ರಾಪ್ತಿಯಾದಾಗ ಮನೆ ಕಡೆ ಈ ಒಂದು ವೈಪರೀತ್ಯಗಳೆಲ್ಲ ಕೂಡ ನಿವಾರಣೆ ಆಗುವಂಥದ್ದು. ಇನ್ನು ವಿದ್ಯಾರ್ಥಿಗಳಿಗೆ ಕೂಡ ಮುಖ್ಯವಾಗಿ 18ನೇ ತಾರೀಕುವರೆಗೂ ಬಹಳಷ್ಟು ಮನೆ ಕಡೆ ಟೆನ್ಷನ್ಗಳಿಂದ ವಿದ್ಯಾಭ್ಯಾಸ ಮಾಡೋಕ್ಕಾಗಲ್ಲ. ಯಾವುದೊಂದು ಟೆನ್ಷನ್ಸು, ಗಲಾಟೆ, ವೈಪರೀತ್ಯ ಇವೆಲ್ಲ ಕೂಡ ವಿದ್ಯಾರ್ಥಿಗಳಿಗೆ ತೊಂದರೆ ಕೊಡುವಂತಹ ಸ್ಥಿತಿ ಬರುತ್ತೆ. ಸೊ 18ರ ನಂತರ ನಿಮ್ಮ ಒಂದು ರಾಶಿಗೆ ಅಂದರೆ ತುಲಾ ರಾಶಿಗೆ ಪ್ರವೇಶ ಮಾಡ್ತಾರೆ. ನಿಮ್ಮ ರಾಶಿಯಿಂದ 5ನೇ ಸ್ಥಾನ ಪಂಚಮ ಸ್ಥಾನಕ್ಕೆ ಸಂಚಾರ ಮಾಡೋದ್ರಿಂದ ವಿಶೇಷವಾದಂತಹ ಬಲ, ಶಕ್ತಿ, ಅಭಿವೃದ್ಧಿ. ಯಾಕೆಂತಂದರೆ ಎಜುಕೇಷನ್ ಕಾರಕ, ವಿದ್ಯಾಕಾರಕ ಶುಕ್ರ. ಅದಕ್ಕೆ ಶುಕ್ರನೇ ಪಂಚಮ ಸ್ಥಾನದಲ್ಲಿರೋದ್ರಿಂದ ತುಂಬ ಶ್ರೇಷ್ಠವಾದಂಥ ಫಲದಾಯಕಗಳು ಸಿಗತ್ತೆ. ಇನ್ನು ಮಿತ್ರರು ವಿಶೇಷವಾಗಿ ನಿಮ್ಮ ಜೊತೆಗೂಡ್ಕೊತಾರೆ, ನಿಮ್ಮ ಜೊತೆಯಲ್ಲಿ ಬಂದು ಸೇರ್ಕೊತಾರೆ. ಯಾಕಂತಂದರೆ ನಿಮಗೆ ವೃಶ್ಚಿಕ ರಾಶಾಧಿಪತಿಯಾದಂತಹ ಕುಜ ನಿಮ್ಮ ರಾಶಿಯಲ್ಲೇ ಇರ್ತಾನೆ, ಮಿಥುನ ರಾಶಿಯಲ್ಲಿ ಈ ತಿಂಗಳ ಪೂರ್ತಿ. ಹಾಗೆ ವಿಶೇಷವಾದಂತಹ ಬಲ ಸ್ನೇಹಿತರಿಂದ ನಿಮಗೆ ಸಿಗತ್ತೆ. ಯಾವುದೇ ಒಂದು ವ್ಯವಹಾರಕ್ಕಾಗಲಿ ಸಾಥ್ ಕೊಡ್ತಾರೆ, ನಾನಿದ್ದೀನಿ, ನೀನೇನು ಬೇಕು ಮಾಡು ಅನ್ನುವಂಥ ಹೇಳುವಂಥ ಸ್ನೇಹಿತರು ಸಿಗ್ತಾರೆ. ಅಂತಹ ಸ್ನೇಹಿತರು ಸಿಗೋದು ಯಾವಾಗಲೂ ಸಿಗಲ್ಲ, ಈ ಸಮಯದಲ್ಲಿ ಮಾತ್ರ ಹೆಚ್ಚಾಗಿ ಸಿಗುವಂತಹದ್ದು ಯೋಗ ನಿಮಗಿದೆ. ಇನ್ನು ವಿವಾಹ ವಿಚಾರ ನೋಡಿದ್ರೆ ಅಲ್ಲಿ ಗುರುಬಲ ಇಲ್ಲ. ಹಾಗೆ ಗುರುಬಲ ಇಲ್ಲದೆ ಇರೋದ್ರಿಂದ ಸೊ ವಿವಾಹ ವಿಚಾರಗಳು ನೆಕ್ಸ್ಟ್ ಇಯರ್ ಮೇವರೆಗೂ, ಅಂದರೆ 2015 ಮೇವರೆಗೂ ಗುರುಬಲ ನಿಮಗೆ ಇಲ್ಲದೇ ಇರೋದ್ರಿಂದ ಸ್ವಲ್ಪ ವಿವಾಹ ವಿಚಾರಗಳು ನಿಧಾನ ಆಗ್ತಾ ಇರುತ್ತೆ, ಲೇಟ್ ಆಗ್ತಾ ಇರುತ್ತೆ, ಸ್ಲೋ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಅರಳಿ ಮರದ ಪ್ರದಕ್ಷಿಣೆ ಪೂಜೆಯನ್ನು ಮಾಡಿ ಗುರುದೇವರ ಒಂದು ಸೇವೆಗಳನ್ನ ಮಾಡೋದ್ರಿಂದ ನಿಮಗೆ ಒಂದು ವಿವಾಹ ವಿಚಾರದಲ್ಲಿ ಸೊ ಅನುಕೂಲಗಳಾಗತ್ತೆ. ಇನ್ನು ಆರೋಗ್ಯ ವಿಚಾರ ನೋಡಿದ್ರೆ ಆರೋಗ್ಯ ಸ್ಥಾನ ಶನಿ ನಿಮಗೆ ಭಾಗ್ಯದಲ್ಲಿರೋದ್ರಿಂದ ಸ್ವಲ್ಪ ಸೊ ಆಯಾಸ ಆಗುವಂತಹದ್ದು, ಹಾಸ್ಪಿಟ್ಲಿಗೆ ಹೋಗಿ ಬರುವಂತಹದ್ದು, ಟ್ರೀಟ್ಮೆಂಟ್ ತಗೊಳ್ಳುವಂತಹದ್ದು, ಸೊ ಈ ಒಂದು ಮೆಡಿಸಿನ್ಸ್ ತಗೊಂಡು ಆಯಾಸವಾಗಿ ವೈಪರೀತ್ಯಗಳನ್ನ ಅನುಭವಿಸ್ತಾ ಇರ್ತೀರಾ. ಆ ಒಂದು ವಿಚಾರದಲ್ಲಿ ನಿಮಗೆ ಸ್ವಲ್ಪ ಸ್ಲೋ ಆಗಿ ನಿಧಾನವಾಗಿ ಭಾಗ್ಯ ಅಂದರೆ ಗೆಲ್ತೀರಾ, ಆರೋಗ್ಯನ ಗೆಲ್ಲುವಂತಹ ಭಾಗ್ಯ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಶನಿ ಕೆಟ್ಟ ಕೆಟ್ಟ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ತೊಂದರೆ ಇರ್ತಾ ಇತ್ತು. ಹಾಗೆ ಷಷ್ಠಾಷ್ಟಮ ವ್ಯಯಸ್ಥಾನ ಅಂತೀವಿ. ಆ ಒಂದು ಷಷ್ಠಾಷ್ಟಮ ವ್ಯಯಸ್ಥಾನದಲ್ಲಿ ಶನಿ ನಿಮಗೆ ಸಂಚಾರ ಮಾಡ್ತಾ ಇದ್ದರೆ ತೊಂದರೆ ಇರ್ತಾ ಇತ್ತು. ಆದರೆ ಶನಿ ನಿಮ್ಮ ರಾಶಿಯಿಂದ ಭಾಗ್ಯದಲ್ಲಿರೋದ್ರಿಂದ ಆರೋಗ್ಯದ ಏನೇ ವೈಪರೀತ್ಯಗಳು ಬಂದರೂ ಕೂಡ ನಿವಾರಣೆ ಆಗುತ್ತೆ.
ಇನ್ನು ಕರ್ಮಸ್ಥಾನ ವೃತ್ತಿ ವಿಚಾರ ನೋಡಿದ್ರೆ ಸ್ವಲ್ಪ ವೃತ್ತಿಯಲ್ಲಿ ಸ್ವಲ್ಪ ಅದ್ಲು ಬದಲಾಗ್ತಾ ಇದೆ. ಯಾಕೆಂತಂದರೆ ಗುರು ಬಂದು ವ್ಯಯಸ್ಥಾನದಲ್ಲಿ ಸಂಚಾರ, ಅದಕ್ಕೆ ನಿಮಗೆ ಆಗಬೇಕಂತ ಸೀಟ್ ಸಿಗ್ತಾ ಇಲ್ಲ, ನಿಮ್ಮ ಪ್ರಮೋಷನ್ ಸಿಗ್ತಾ ಇಲ್ಲ, ಸೊ ಬಡ್ತಿ ಸಿಗ್ತಾ ಇಲ್ಲ, ಉನ್ನತವಾದಂಥ ಸ್ಥಾನನ ಪಡೆಯಬೇಕು ಅಂದರೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಗುರುಗ್ರಹ ಶಾಂತಿ ಪರಿಹಾರಗಳು ಮಾಡಿ. ಅಂದರೆ ದತ್ತಾತ್ರೇಯ ಸ್ವಾಮಿಯ ಪೂಜೆಯನ್ನು ಮಾಡೋದ್ರಿಂದ ನಿಮಗೆ ಆ ಒಂದು ವೃತ್ತಿಯಲ್ಲಿ ಸ್ಟ್ರೆಂತ್ ಬಲ ಸಿಗತ್ತೆ. ಮತ್ತು ರಾಹು ಸಂಚಾರ ಆಗ್ತಾ ಇದೆ, ಅದಕ್ಕೆ ರಾಹು ಇರೋದ್ರಿಂದ ಸ್ವಲ್ಪ ಸುತ್ತಾಟ, ತಿರುಗಾಟ, ತಲೆನೋವು, ತಲೆಭಾರ ಇವೆಲ್ಲ ಕೂಡ ವೃತ್ತಿಯಲ್ಲಾಗುವಂತಹ ಸಹಜವಾಗಿದೆ. ಹಾಗಾಗಿ ಸ್ವಲ್ಪ ದುರ್ಗಾದೇವಿ ಆರಾಧನೆ ಮಾಡಿ. ಇನ್ನು ಆದಾಯ ವಿಚಾರ ನೋಡಿದ್ರೆ ಸ್ವಲ್ಪ ಪಟುತ್ವ ಬಲದಿಂದ ಆದಾಯಗಳು ಚೆನ್ನಾಗಿದೆ, ತೊಂದರೆ ಇಲ್ಲ. ಖರ್ಚಿನ ವಿಚಾರ 18ನೇ ತಾರೀಕುವರೆಗೂ ಸೊ ನೀಚವಾದಂತಹ ಖರ್ಚುಗಳು ಮನೆ ಕಡೆ ಬರುತ್ತೆ. ನಿಮ್ಮ ಮನೆ ಕಡೆ ವಿಶೇಷವಾಗಿ ಬೇಡ ಅಂದರೂ ಕೂಡ ಖರ್ಚುಗಳು ಬರುತ್ತೆ. ಆ ರೀತಿ ವೈಪರೀತ್ಯಗಳಾಗುವಂತಹದ್ದು ನಿಮಗೆ ಶುಕ್ರನ ಒಂದು ನೀಚ ಸ್ಥಿತಿಯಿಂದ ಆಗುತ್ತೆ. ಹಾಗಾಗಿ ಶುಕ್ರ ಶಾಂತಿ ಪರಿಹಾರ ಮಾಡ್ಕೊಳ್ಳಿ. ಹಾಗಾಗಿ ಈ ಒಂದು ಧನನಷ್ಟ ಆಗೋದನ್ನ ತಡೆಯಬಹುದಾಗುತ್ತೆ. ಹಾಗೆ ಒಟ್ಟಾರೆಯಾಗಿ ನಿಮ್ಮ ಸ್ವಸ್ಥಾನ ಅಂದರೆ ಮನೆಯ ಕಡೆ ಮತ್ತು ಖರ್ಚಿನ ವಿಚಾರ ವೈಪರೀತ್ಯಗಳು ಬಿಟ್ಟರೆ ಬೇರೆ ಯಾವುದೇ ರೀತಿ ವೈಪರೀತ್ಯಗಳಿಲ್ಲ. ವೃತ್ತಿ ಸ್ಥಾನ ಸ್ವಲ್ಪ ಗಮನಿಸ್ಕೊಳ್ಳಿ. ಹಾಗಾಗಿ ಈ ಒಂದು ಮಾಸದ ಪೂರ್ತಿ ಸುಫಲ ಇದೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.